ನಿಧಾನ ವೈಬು. ಹಾಂ, ನಿಧಾನ. ಅದು ಎಲ್ಲಿ ಒಳಗ್ತಿದೆ ನೋಡು. ಬೇರೆ ಜಾಗ ತೋರಿಸು ವೈಬು. ಆಗುತ್ತಾ ಇಳಿಯೋಕ್ಕೆ? ನೆಕ್ಸ್ಟು ಸುಸ್ತಾಯ್ತು ನನಗೆ. ನೆಕ್ಸ್ಟ್ ಯಾವ ಪ್ಲೇಸಾ?
ಸರಿ, ನೀವು ಒಂದು ಸುತ್ತ ಹೋಗಿ ಬರ್ತಾ.
ಓಕೆ, ನಾನು
ನೀವು ಇಲ್ಲೇ ನಿಂತ್ಕೊಳ್ಳಿ. ನೀವು ಸ್ಪೀಡ್ ಬರ್ತೀನಿ.
ಹಾಂ.
ಅಲ್ಲಿ ನಾನು ಹಿಂಗೆ ಮಾಡಿದೆ. ಕಾಮಿಡಿ. ಅತ್ತಪ್ಪ.
ನಾವೆಲ್ಲ ಹಾಂ, ಹೋ, ಆಯ್ತಲ್ಲ, ಗಡಿ ಹೋಯ್ತಾ ಅದು?
ಸಣ್ಣಕ್ಕಿದ್ದಾರೆ. ಇಲ್ಲ.
ಹಾಂ.
ಹಾಕ್ಲಿಕ್ಕಾಗುತ್ತೆ.
ಈ ಬಿಸಿಲಲ್ಲಿ ಹಬ್ಬ. ಮುರಿದೋಯ್ತು, ಎಂತ ಕತೆ? ಸರಿ ಆಯ್ತಾ? ಎಂತ ಆಯ್ತು ವೈಬು ಇದಕ್ಕೆ?
ಏನಾಗಿಲ್ಲ.
ಹಾಂ. ಮೆಕ್ಯಾನಿಕ್ ಕೆಲಸ ಎಲ್ಲ ಬರುತ್ತಾ ನಿಂಗೆ? ಪಾ, ನಿನ್ನ ಮುಖ ನೋಡು.
ಬರ್ತದೆ.
ಬರ್ತದಾ?
ಹ್ಞೂ.
ಏನೇನು ರಿಪೇರಿ ಮಾಡ್ತೀಯಾ?
ನಾನು Remote car.
ಹಾಂ. ಹಾಂ.
ಸ್ಟೇರಿಂಗ್ ಅದೆಲ್ಲ.
ಅದೆಲ್ಲ ಮಾಡ್ತೀಯಾ?
ವೀಡಿಯೋ ಮಾಡ್ತಿದ್ದೆ.
ಹೌದು. ನಿಂಗೆ ವಿಡಿಯೋ ಇಷ್ಟ ಇಲ್ವಾ?
ಎಷ್ಟಿದೆ?
ಇಷ್ಟ ಇದೆಯಾ? ಅಬ್ಬಾ, ಮುಖದಲ್ಲಿ ನೋಡಿ ನೀರು. ಓ. ಹ್ಞೂ.
ಹ್ಞೂ, ಗಾಡಿ ಅಂತ ನನ್ನ ಗಾಡಿ ನನ್ನ.
ಅಲ್ಲಿಗೆ ಹೋಗೋಣ ವೈಬು.
ಇಲ್ಲಿಗೆ?
ಆ ಕಡೆ ನೆರಳಿದೆ, ಇಲ್ಲಿ ಬಿಸಿಲು ತುಂಬ. ಹ್ಞೂ, ಕೊಡು, ಇಟ್ಕೋತೀನಿ.
ಬೋಳಿ ಮಗ ಮಾರ್ರೆ.
ನೀ ಸುತ್ತಾಡ ಕರ್ಕೊಂಬಂದು.
ಆ?
ಸುತ್ಸ ಕರ್ಕೊಂಬಂದು ನನ್ನನ್ನು ಗಾಡಿ ಹಾಳು ಮಾಡ್ತೀಯಲ್ಲ. ಹಾ ಬಾ.
ಒಂದು.
ಎಂತಾಯ್ತು?
ಇದು.
ಸ್ಟ್ರೈಟ್ ಇಟ್ಕೊಂಡ್ಲಾ?
ಹಾಂ, ಸ್ಟ್ರೈಟ್ ಇಟ್ಕೊಳ್ಳಿ.
ಹಾಗಂದ್ರೆ?
ಅಮಾಸೆ ಅಂದರೆ ಸತ್ತೋಗುದು.
ಹಾಂ. ಅಮಾಸೆ ಅಂದ್ರ ಸತ್ತೋಗದಾ?
ಹ್ಞೂ. ಹ್ಞೂ.
ಓ.
ಸತ್ತೋ ಜಾಗ ಅಂತ.
ಇದಾ?
ಅಲ್ಲ.
ಹಾಂ.
ಓ, ಅದೊಂದು ಹೇಳಿತ್ತಲ್ಲ.
ಹಾಂ.
ಅಲ್ಲಿ ಸತ್ತೋಯ್ತು.
ಓ, ಮತ್ತು ನಾವಿಲ್ಲಿದ್ದೀವಿ, ಏನೂ ಆಗಲ್ವಾ?
ಇಲ್ಲಿ ಯಾರು ಮಾಯ ಆಗಿಲ್ಲ.
ಆಗಿಲ್ವಾ? ಮಾಯ ಆಗ್ತಾರಾ?
ಮಾಯ ಆದರೆ ಭೂತ ಬರ್ತಿಲ್ಲ.
ಭೂತ ಬತ್ತಾ?
ರಾತ್ರಿ ರಾತ್ರಿ ರಾತ್ರಿ.
ಓ ಅಪ್ಪ, ನಿಮ್ಮೂರು ಡೇಂಜರ್ ಇದೆ ಹಾಗಾದರೆ.
ಹಾಂ.
ನಿಮ್ಮೂರು ಡೇಂಜರು
ಇಲ್ಲ.
ನಿಂಗೆ ಈ ಊರು ಇಷ್ಟ?
ಸ್ವಲ್ಪ ಡೇಂಜರ್ ಅಷ್ಟೆ.
ಸ್ವಲ್ಪ ಡೇಂಜರಾ?
ದೊಡ್ಡ ಹೇಳ್ರಲ್ಲ ಇಲ್ಲ.
ಹಾಂ.
ಇಲ್ಲೇ ಹುಲಿ ಬಂತು.
ಇಲ್ಲೂ ಹುಲಿ ಬಂದ?
ಹೋಲ್ ಮೇಲೆ.
ಓ, ಹೆಂಗಿತ್ತಲ್ಲ ಮರೆಯ ಕಾಡು, ಫುಲ್ ಕಾಡು.
ಇದನ್ನು ಇಟ್ಕೊಳ್ಳಿ ಒತ್ತಿ ಅತ್ತಿಗೆ.
ಹ್ಞೂ.
ಇದನ್ನು ಒತ್ತಿ ಇಟ್ಕೊಳ್ಳಿ. ಪುನಃ ಪುನಃ ಕಿತ್ತೋತಿತ್ತಿಲ್ಲ ಮನೆ ನೀವು.
ನೀ ಕಿತ್ತು ಹಾಕಿದ ಥರ.
ಹಾಂ.
ನೀ ಕಿತ್ತು ಹಾಕಿದ್ದು.
ಮೇಘನ ಮಾಡೋ ಬತ್ಲು.
ಹೌದಾ?
ಸ್ಕೇಟಿಂಗ್.
ಸ್ಕೇಟಿಂಗಾ?
ಕೆಟ್ಟದಲ್ಲ.
ಯಾವ ಪ್ಲೇಸ್ ಕೆಟ್ಟದು?
ಈ ಪ್ಲೇಸ್ ಕೆಟ್ಟದ್ದು.
ಹಾಂ.
ಮನೆ ಪ್ಲೇಸ್ ಕೆಟ್ಟದಲ್ಲ.
ಹಾಂ.
ಮನೆ ಪ್ಲೇಸ್ ಕೆಟ್ಟದ್ದು.
ಹಾಂ.
ಕಾಡಿದ್ದದ್ದು ಒಳ್ಳೇದು.
ಹೌದಾ? ನೆಕ್ಸ್ಟ್ ಇವಾಗ ಎಲ್ಲಿಗೆ?
ಹಾಂ?
ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟ್ ಇಲ್ಲ.
ಹ್ಞೂ, ಸರಿ, ಚಲೋ.
ಇನ್ನೊಂದು ಮುಂದೆ ನಮ್ಮ ಫ್ರೆಂಡ್ ಮನೆಗೆ.
ಹೌದಾ?
ಸಜನ್. ಹೌದು.
ಯಾಕೆ?
ಹೌದು.
ಎಂತಕ್ಕೆ ಸುಸೈಡ್?
ಗಾಡಿ ರಿಪೇರಿ ಮಾಡಿನಲ್ಲ.
ವೈಭು, ಗಾಡಿ ಬರ್ತಿದೆ, ಸೈಡಿಗೆ ಬಾ.
ಹೆಂಗಿತ್ತು ವೈಭವ್ ಬಿದ್ದಿದ್ದು ಎಕ್ಸ್ಪೀರಿಯನ್ಸ್?
ಹಂಗಿಲ್ಲ.
ಹಾಂ.
ಹಂಗಿತ್ತು ಬಿದ್ದಿದ್ದು ಎಕ್ಸ್ಪೀರಿಯನ್ಸ್.
ನಾನು ಮಾತಾಡ್ದಂಗೆ ಮಾತಾಡ್ತಿದ್ಯಾ ನೀನು?
ನಾ ಮಾತಾಡ್ದಂಗೆ ಮಾತಾಡ್ತಿದ್ದೀನಿ ನೀನು.
ನನ್ನದೇ ಲ್ಯಾಂಗ್ವೇಜ್ ಟೋನಲ್ಲಿ ಹೇಳು ನೀನು.
ನಂದೇ ಲ್ಯಾಂಗ್ವೇಜ್ ಹೇಳ್ತೀನಿ ನೀನು.
ಕುಂದಾಪುರ ಕನ್ನಡ ಬೇಡ.
ಕುಂದಾಪುರ ಕನ್ನಡ ಬೇಡ. ಅತ್ತಿಗೆ.
ಹ್ಞೂ.
ನಾ ಬಿದ್ದಿದ್ದು ಅಮ್ಮನ ಹತ್ರ ಹೇಳ್ಬಿಡಿ.
ಯಾಕೆ? ನಾ ಹೇಳ್ತೀನಪ್ಪ. ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆಯಲ್ಲ ನೀ ಬಿದ್ದಿದ್ದು. ನಾ ಹೇಳ್ತೆ.
ಆಡ.
ಯಾಕೆ, ಎಂತಕ್ಕೆ ಬೇಡ?
ನಾನೇನು ಹೇಳ್ತೆ?
ಏನಂತ ಹೇಳ್ತೀಯಾ?
ನಿನಗೆ ಬಿಸಾಡಿದೆಲ್ಲ ಹೇಳ್ತೆ.
ಅದಾ? ಅದು ಕೈ ತಪ್ಪಿ ಬಿಟ್ಟಿರೋದು ಅಲ್ಲೇ ನಿಂತಿದೆ ಬೇಕಾದ್ರೆ ಅದು.
ತಡಿ.
ಹಾಂ, ಬೇಕಾದ್ರೆ ನೋಡು. ಹ್ಞೂ, ಈ ಥರ ಇದೆಯಪ್ಪ ಅದು. ಏ, ಮುರಿದೋಗಲ್ವಾ ವೈಭವ್? ಯಾವ ಜ್ಯೂಸ್ ಬೇಕು ನಿಂಗೆ ಇವಾಗ?
ಹ್ಞೂ.
ಯಾವ ಜ್ಯೂಸ್ ಕುಡಿತೀಯಾ?
ನೀವು ಎಲ್ಲಿ ಹೋದ್ರಿ?
ಜ್ಯೂಸ್, ಜ್ಯೂಸು.
ನೀವು ಎಲ್ಲಿಗೆ ಹೋದ್ರಿ?
ಅಣ್ಣಂಗೆ ಹೇಳು ತರಲಿಕ್ಕೆ.
ನನಗೆ ಮಿರಿಂಡ.
ಮಿರಿಂಡ ಇಷ್ಟನಾ?
ಹಾಂ, ನಾನು ಮಿರಿಂಡ ಎರಡು ಕುಡ್ದಿನಲ್ಲ.
ಹಾಂ.
ಸ್ಪ್ರೈಟ್ ಎರಡು ಕೊಡು, ಸ್ಪ್ರೈಟ್.
ಸ್ಪ್ರೈಟ್ ಎರಡಾ?
2 ಲೀಟ್ರ್.
ಹ್ಞೂ.
2 ಲೀಟ್ರ್.
2 ಲೀಟ್ರು. ಎಂತ?
ಮಂತೆಗೆ JCB cup ಹೊಡೋ RCB. ಟೆಸ್ಟಲ್ ಉಪ್ಪು.
ಹಾಂ.
RCB cup.
Okay, next.
ಅಪ್ಪ ಹಾಕಕ್ ಮೋಕ್ಲಿ.
ಹಾಂ.
ಇಂಪ ಹಾಕಕ್ ಕೊಯ್ಲಿ.
<laughs> ಆಮೇಲೆ?
ಮನ್
ಕಾಲು ಹೆಟ್ಟೆ.
ಆ ಮಗು, ಸಣ್ಣ ಮಗು ನಡ್ಕ ಬರ್ತಿದೆ ನೋಡಿ. ಸಣ್ಣ ಮಗು ಪಾಪ. ಮಹೇಂದ್ರ ಥಾರ್. ಬ್ರೇಕ್ ಇದೆ ಹಿಂದೆ. ಸಣ್ಣ ಮಗು ಪಾಪ ನಡ್ಕ ಬರ್ತಿದೆ.
ಎಲ್ಲಿ? ಇಲ್ಲ.
ಹಾಂ, ಒಂಬತ್ತು, ಐದು.
3.
ಮೂರು, ಒಂದು, ಒಂದು, ಎರಡು, ಮೂರು, ಐದು ಅಷ್ಟೇ. ಐದು, ಒಂದು, ಎರಡು, ಮೂರು, ನಾಲ್ಕು, ಐದು. ತಗೊಳ್ಳಿ. ನಿಮ್ದು ನಿಮ್ದು ಇದು. ಐದು ತಗೊಳ್ಳಿ ಆತ. ನಾಲ್ಕು, ಒಂದು.
ನಿಂದು ಆರು ಬಿತ್ತಾ?
ನಾಲ್ಕು.
ಹಾಂ.
ಹಾಂ.
ಯಾವಾಗ ಬಿತ್ತು?
ಬಿದ್ದಿತ್ತು.
ನಾನು ನೋಡಿಲ್ಲ.
ಅಮ್ಮ.
ಹಾಂ, ಸರಿ. ಅಮ್ಮ.